ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಸಮಾಜ, ಅದರಲ್ಲಿ ಭೂಗೋಳಶಾಸ್ತ್ರ ಹತ್ತನೇ ಪಾಠ ನಮ್ಮ ರಾಜ್ಯ-ಕರ್ನಾಟಕ-ಪ್ರಾಕೃತಿಕ ವಿಭಾಗಗಳು ಅಂತ ಇದರ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇ ಹೆಡ್ಡಿಂಗು ಬಿಟ್ಟ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ಭರ್ತಿ ಮಾಡಿ ಅಂತ ಇದೆ. ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ ಒಂದನೇ ತಾರೀಕಿನಂದು ನಾವು ಆಚರಣೆ ಮಾಡ್ತೀವಿ. ಇನ್ನು ಎರಡನೇದು ಕರ್ನಾಟಕ ಎಂದು ನಾಮಕರಣಗೊಂಡಂಥ ವರ್ಷ, ಕರ್ನಾಟಕ ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಇನ್ನು ಕರ್ನಾಟಕದ ಪೂರ್ವ ಭಾಗದಲ್ಲಿ ಆಂಧ್ರ ಪ್ರದೇಶ ರಾಜ್ಯ ಇದೆ. ಇನ್ನು ಕರ್ನಾಟಕದ ಡ್ಯಾಶ್ ಜಿಲ್ಲೆಯು ವಿಸ್ತೀರ್ಣದಲ್ಲಿ ದೊಡ್ಡದಾಗಿದೆ ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಬೆಳಗಾವಿ ಆಗಿದೆ. ಇನ್ನು ಕರ್ನಾಟಕ ಭಾರತದ ಯಾವ ಭಾಗದಲ್ಲಿದೆ ಅಂದರೆ ದಕ್ಷಿಣ ಭಾಗದಲ್ಲಿದೆ ಅಂತ. ಇನ್ನು ಮಲ್ಪೆ ಸಮೀಪದಲ್ಲಿ ಡ್ಯಾಶ್ ದ್ವೀಪವಿದೆ, ಮಲ್ಪೆ ಸಮೀಪದಲ್ಲಿ ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಸೆಂಟ್ ಮೇರೀಸ್ ಅನ್ನೋದು. ಇನ್ನು ಏಳನೇ ಪ್ರಶ್ನೆ, ಕರ್ನಾಟಕದ ಪಶ್ಚಿಮ ಘಟ್ಟಗಳ ಭಾಗವನ್ನು ಡ್ಯಾಶ್ ಬೆಟ್ಟಗಳೆಂದು ಕರೀತಾರೆ ಅಂತಿದೆ, ಅದಕ್ಕೆ ಸಹ್ಯಾದ್ರಿ ಬೆಟ್ಟ. ಇನ್ನು ಎಂಟನೇ ಪ್ರಶ್ನೆ, ಆಗುಂಬೆ ಘಾಟಿಯು ಡ್ಯಾಶ್ ಮತ್ತು ಡ್ಯಾಶ್ ಸ್ಥಳಗಳನ್ನು ಸಂಪರ್ಕಿಸುತ್ತೆ ಅಂತ, ಶಿವಮೊಗ್ಗ ಮತ್ತು ಉಡುಪಿ ಸ್ಥಳಗಳನ್ನು ಸಂಪರ್ಕಿಸುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಅಂತ ಡ್ಯಾಶ್ ಜಿಲ್ಲೆಯನ್ನು ಕರೀತಾರೆ ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಕೊಡಗು ಅನ್ನೋದಾಗಿದೆ. ಇನ್ನು ನೆಕ್ಸ್ಟು ಎರಡನೇ ಹೆಡ್ಡಿಂಗು ಗುಂಪುಗಳಲ್ಲಿ ಚರ್ಚಿಸಿ ಅಂತ ಇದೆ. ಎರಡನೇ ಮೇನಿದು ಗುಂಪುಗಳಲ್ಲಿ ಚರ್ಚಿಸಿ ಮತ್ತು ಕೆಳಕಂಡ ಪ್ರಶ್ನೆಗಳಿಗೆ ಉತ್ತರಿಸಿ, ಕರ್ನಾಟಕದ ಅಕ್ಷಾಂಶ ಮತ್ತು ರೇಖಾಂಶಗಳ ವಿಸ್ತರಣೆಯನ್ನು ಬರೀರಿ ಅಂತಿದೆ. ಈ ಚಿತ್ರದಲ್ಲಿ ನೋಡೋಣ. ನೋಡಿ, ಕರ್ನಾಟಕ ಹನ್ನೊಂದು ಡಿಗ್ರಿ ಮೂವತ್ತೊಂದು ನಿಮಿಷ ಅಂತ. ಸೊ ಎಲ್ಲಿದೆ ಹನ್ನೊಂದು? ನೋಡಿ ನೋಡಿ ಇಲ್ಲಿದೆ, ಇದು ಹನ್ನೆರಡಿದು, ಹೌದಾ? ಅಂದರೆ ಹನ್ನೆರಡು ಇದಾದರೆ ಇದು ಹನ್ನೊಂದಿದು. ನೋಡಿ, ಇದು ಏನು ಬರಿತಾ ಇದ್ದೀನಲ್ಲ, ಇದು ಹನ್ನೊಂದು ಡಿಗ್ರಿ ಮೂವತ್ತೊಂದು ನಿಮಿಷ ಅಂತ ಇದು. ನೆಕ್ಸ್ಟು ಹದಿನೆಂಟು ಡಿಗ್ರಿ ನಲವತ್ತೈದು, ನೋಡಿ ಇಲ್ಲಿದೆ ಹದಿನೆಂಟು, ನೋಡಿ ಇದು ಹದಿನೆಂಟು. ಸೊ ಇಲ್ಲಿ ನಲವತ್ತೈದು ನಿಮಿಷ ಅಂತ. ಸೊ ನೋಡಿ ಹದಿನೆಂಟು ನಲವತ್ತೈದು ಇಲ್ಲಿ ಬರುತ್ತೆ. ನೆಕ್ಸ್ಟು ಇದು ಉತ್ತರ ಅಕ್ಷಾಂಶ, ಹೌದಾ, ಉತ್ತರಕ್ಕೆ.
ನೆಕ್ಸ್ಟು ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ನಿಮಿಷಗಳು ಅಂತೇಳಿ ನೋಡಿ, ಎಪ್ಪತ್ನಾಲ್ಕು ಎಲ್ಲಿ ಬರುತ್ತೆ ನೋಡಿರಿ, ಇದು ಎಪ್ಪತ್ತ್ಮೂರು. ಆದರೆ ಎಪ್ಪತ್ತ್ಮೂರು ಕರ್ನಾಟಕ ಶುರುವಾಗಿರೋದು ನೋಡಿ ಎಲ್ಲಿ, ಇಲ್ಲಿಂದ ಶುರುವಾಗಿದೆ, ಹೌದಾ? ಸೊ ಅಂದರೆ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ನಿಮಿಷಗಳು ಇಲ್ಲಿಂದ ಶುರುವಾಗಿ ಎಲ್ಲಿಗೆ ಎಂಡಾಗುತ್ತೆ ನೋಡಿ, ಎಪ್ಪತ್ತೆಂಟು ಇಲ್ಲಿ ಬರುತ್ತೆ, ಹೌದಾ? ಎಪ್ಪತ್ತೆಂಟು ಇಲ್ಲಿ ನಲವತ್ತು ನಿಮಿಷ ಅಂತ ಇಲ್ಲಿಗೆ ನೋಡಿರಿ, ಅದ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಣೆ ಆಗಿದೆ ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ನಮ್ಮ ನೆರೆಹೊರೆ ರಾಜ್ಯಗಳನ್ನು ಹೆಸರಿಸಿ ಅಂತ. ಮ್ಯಾಪಲ್ಲಿ ನೋಡ್ಬಿಡೋಣ. ನೋಡಿ, ನಮ್ಮ ನೆರೆಹೊರೆ ರಾಜ್ಯಗಳು ಯಾವುವು ನೋಡಿ, ಕರ್ನಾಟಕ, ಇದರ ಮಹಾರಾಷ್ಟ್ರ, ಕರೆಕ್ಟಾ? ನೆಕ್ಸ್ಟು ಈ ಕಡೆ ಕೆಳಗೆ ಆಂಧ್ರ ಪ್ರದೇಶ ಪಕ್ಕಕ್ಕೆ, ಅಂದರೆ ಬಲಗಡೆಗೆ. ನೆಕ್ಸ್ಟು ಕೆಳಗಡೆ ತಮಿಳುನಾಡಿದೆ. ನೆಕ್ಸ್ಟು ಅದರ ಮತ್ತೆ ಪಕ್ಕ ಕೇರಳ ಬರುತ್ತೆ, ಹೌದಾ? ನೆಕ್ಸ್ಟು ಇನ್ನು ಕರ್ನಾಟಕದ ಮೇಲ್ಭಾಗದಲ್ಲಿ ಮಹಾರಾಷ್ಟ್ರದ ಕೆಳಗಡೆ ಒಂದು ಚಿಕ್ಕ ರಾಜ್ಯ ಬರುತ್ತೆ, ಗೋವಾ. ನೋಡಿ, ಇಷ್ಟು ಐದು ನಮ್ಮ ನೆರೆಹೊರೆಯ ರಾಜ್ಯಗಳು ಆಗಿದವು. ಹನ್ನೆರಡನೇ ಪ್ರಶ್ನೆ, ಕರ್ನಾಟಕದ ನಾಲ್ಕು ಆಡಳಿತ ವಿಭಾಗಗಳು ಯಾವುವು ಅಂತ ನೋಡಿ ಚಿತ್ರದಲ್ಲಿ ನೋಡೋಣ. ನೋಡಿ, ಮೊದಲು ಯಾವುದು? ಬೆಂಗಳೂರು, ಬೆಂಗಳೂರು ಡಿವಿಷನ್. ನೋಡಿ, ಡಿಸ್ಟಂಪರ್ ಕಲರ್ ಏನಿದೆಯೇ ಇದು Bengaluru division. Next Mysuru division, Mysuru division ನೋಡಿ ಹಸಿರು ಬಣ್ಣದಲ್ಲಿ ಏನಿದೆ ಇದು ಮೈಸೂರು ಡಿವಿಷನ್ನು, ಹೌದಾ? Next Belagavi division. So Belagavi ನೋಡಿ, ಇದೇನು ಪಿಂಕ್ ಅಂತ ಏನು ಕರಿತೀವಿ ಅಥವಾ ಇದೇನು ಈ ಬಣ್ಣ ಯಾವುದು ಬೆಳಗಾವಿದಾಗಿದೆ. ನೆಕ್ಸ್ಟ್ ಕಲಬುರಗಿ, ಇದು ಯೆಲ್ಲೋ ಕಲರ್ ಇದೇನಿದೆ ಇದು ಕಲಬುರಗಿ ಡಿವಿಷನ್ ಆಗಿದೆ, ವಿಭಾಗ ಅಂತ, ಆಡಳಿತ ವಿಭಾಗಗಳು. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ತಿಳಿಸಿ ಅಂತ. ನೋಡಿ, ಈ ಕರ್ ಭಾರತ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಕರ್ನಾಟಕ ಒಂದಾಗಿದೆ. ಇದು ದಕ್ಷಿಣ ತುದಿಯಲ್ಲಿದೆ. ನೋಡಿ, ಇದು ಏನು ಇಂಡಿಯಾ ಮ್ಯಾಪು, ಇದರ ದಕ್ಷಿಣ ಅಂದರೆ ಕೆಳಭಾಗದಲ್ಲಿ ಬರುತ್ತೆ ಕರ್ನಾಟಕ, ಹೌದಾ? ನೆಕ್ಸ್ಟ್ ಇದು ಪರ್ಯಾಯ ದ್ವೀಪದ ಪಶ್ಚಿಮ ಭಾಗದಲ್ಲಿ ಇದೆ, ಅಂದರೆ ನೋಡಿ ಈ ಕಡೆ ಪಶ್ಚಿಮ ಭಾಗದಲ್ಲಿ. ನೆಕ್ಸ್ಟ್ ಕರ್ನಾಟಕ ಅಲ್ಲಿ ಹೇಳಿದೆ ಹನ್ನೊಂದು ಡಿಗ್ರಿ ಮೂವತ್ತೊಂದು ನಿಮಿಷ ಮತ್ತು ಹದಿನೆಂಟು ಡಿಗ್ರಿ ನಲವತ್ತೈದು ಉತ್ತರಾಕ್ಷಾಂಶ ಹಾಗೂ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ನಿಮಿಷ ಮತ್ತು ಎಪ್ಪತ್ತೆಂಟು ಡಿಗ್ರಿ ನಲವತ್ತು ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಣೆ ಆಗಿದೆ ಅಂತ ನಾವು ನೋಡಿದ್ವಿ. ಇನ್ನು ಇದರ ಅತ್ಯಂತ ಉತ್ತರದ ತುದಿಯಾದ ಬೀದರ್ ನೋಡಿ, ಏನು ಅಕ್ಷಾಂಶ ರೇಖಾಂಶ ಅಲ್ಲಿ ವಿವರಿಸಿದ್ನಲ್ಲ ಅದರದ್ದಿದು. ನೆಕ್ಸ್ಟು ಈಗ ನೋಡಿ, ಬೀದರ್ ಜಿಲ್ಲೆ ಔರಾದ ತಾಲೂಕು, ಅಂದರೆ ಕೊನೆ ನೋಡಿ ಇಲ್ಲಿ ಏನು ಬರುತ್ತೆ, ಟಾಪಲ್ಲಿ ಬೀದರ್ ಬರುತ್ತೆ. ಸೊ ಇದರ ಔರಾದ್ ಅನ್ನೋದು ಒಂದು ತಾಲೂಕು. ಇಲ್ಲಿಂದ ಹಿಡಿದು ದಕ್ಷಿಣ ತುದಿಯಾದ ಚಾಮರಾಜನಗರ ಏನಿದೆ ನೋಡಿರಿ, ಚಾಮರಾಜನಗರ ಜಿಲ್ಲೆ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಬರುತ್ತೆ ಅಂತಂದರೆ ಏಳ್ನೂರ ಐವತ್ತು ಕಿಲೋಮೀಟ್ರ್ ಉದ್ದ ಇದೆ.
ನೆಕ್ಸ್ಟು ಪೂರ್ವದಿಂದ ಪಶ್ಚಿಮಕ್ಕೆ ಅಂದರೆ ಈ ಕಡೆಯಿಂದ ಈ ಕಡೆ ಟೋಟಲ್ಲು ಈ ಇಲ್ಲಿವರೆಗೂ ಇಲ್ಲಿವರೆಗೂ ತೊಗೊಂಡ್ರೆ ಇಲ್ಲಿಂದ ಇಲ್ಲಿವರೆಗೂ ತೆಗೆದುಕೊಂಡ್ರೆ ಎಷ್ಟಾಗುತ್ತೆ ಅಂತಂದರೆ ನಾನ್ನೂರು ಕಿಲೋಮೀಟ್ರ್ ಅಗಲ ಆಗಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಅತ್ಯಂತ ಪಶ್ಚಿಮ ಏನು ಇದಲ್ಲಿದೆ ಇದು. ಸೊ ಈ ಕಡೆ ಬರುತ್ತೆ ನೋಡಿರಿ, ಹೌದಾ? ಸೊ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಸೊ ಈ ಕಡೆ ಇಲ್ಲಿ ಇಲ್ಲಿ ಬರುತ್ತೆ ನೋಡಿ, ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಏನು ಬಾಣದ ಗುರುತು ತೋರಿಸ್ತಿದ್ನಲ್ಲ, ಸೊ ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ನೆಕ್ಸ್ಟು ಕೋಲಾರ ಜಿಲ್ಲೆಯ ಮುಳುಬಾಗಿಲು ನೋಡಿರಿ, ಇದು ಕೋಲಾರ ಇಲ್ಲಿ ಬರುತ್ತೆ, ತೋರಿಸ್ತಿದ್ದೀನಿ ನೋಡಿರಿ, ಕೋಲಾರ ಜಿಲ್ಲೆಯ ಮುಳುಬಾಗಿಲು ಪೂರ್ವ ತುದಿಯಲ್ಲಿದೆ. ಇನ್ನು ಕರ್ನಾಟಕ ರಾಜ್ಯ ಭೂ ಮತ್ತು ಜಲ ಮೇರೆಗಳು ಎರಡನ್ನೂ ಸಹ ಒಳಗೊಂಡಿದ್ದು, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಮತ್ತು ಉತ್ತರಕ್ಕೆ ಮಹಾರಾಷ್ಟ್ರ, ನೆರೆಹೊರೆ ರಾಜ್ಯಗಳು, ಹೌದಾ? ನೆರೆಹೊರೆ ರಾಜ್ಯಗಳು ಇದರಲ್ಲಿ ನೋಡಿ, ನೆರೆಹೊರೆ ರಾಜ್ಯಗಳು, ಹೌದಾ? ಉತ್ತರಕ್ಕೆ ನೋಡಿ ಮಹಾರಾಷ್ಟ್ರ ಮೇಲ್ಗಡೆ, ಹೌದಾ? ಪೂರ್ವಕ್ಕೆ ನೋಡಿರಿ ಆಂಧ್ರ ಪ್ರದೇಶ ಇಲ್ಲಿದೆ. ನೆಕ್ಸ್ಟು ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು ಕೆಳಗಡೆ, ನೆಕ್ಸ್ಟ್ ನೈಋತ್ಯಕ್ಕೆ ಕೇರಳ, ಹೌದಾ? ವಾಯುವ್ಯಕ್ಕೆ ಗೋವಾ, ಇಲ್ಲಿ ನೋಡಿ ಚಿಕ್ಕ ರಾಜ್ಯ ಗೋವಾ. ಸೊ ಇವು ಏನು ರಾಜ್ಯದ ಮೇರೆಗಳಾಗಿದ್ದಾವೆ. ಆಕಾರದಲ್ಲಿ ಯಾವ ಆಕಾರ ಇದೆ ಅಂದರೆ ಗೋಡಂಬಿ, ನಾವೇನು ತಿಂತೀವಲ್ಲ ಗೋಡಂಬಿ, ಗೋಡಂಬಿ ಶೇಪಲ್ಲಿ ಇರ್ತಕ್ಕಂಥ ರಾಜ್ಯ ನಮ್ಮ ಕರ್ನಾಟಕ ಆಗಿದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಪ್ರಮುಖ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿ ಅಂತ. ನೋಡಿ, ಭೂರಚನೆ ಮತ್ತು ಮೇಲ್ ಮೇಲ್ಮೈ ಲಕ್ಷಣಗಳನ್ನು, ಹೌದಾ, ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕವನ್ನು ಕರಾವಳಿ ಮೈದಾನ ಅಂತೇಳಿ, ಅಂದರೆ ಕರಾವಳಿ ಅಂತಂದರೆ ಏನು ಈ ಸಮುದ್ರ ತೀರ, ಹೌದಾ, ಸಮುದ್ರ ತೀರ, ಇದು ಕರಾವಳಿ ಮೈದಾನ ಅಂತ ಕರೀತಾರೆ. ನೆಕ್ಸ್ಟ್ ಮಲೆನಾಡು, ಈ ಕರಾವಳಿ ತೀರದ ಪಕ್ಕ ಇದೇನಿದೆ ಇದು ಮಲೆನಾಡು, ಇಲ್ಲಿದೆ ನೋಡ್ರಿ ಚಿತ್ರದಲ್ಲಿ ಬರಿತಾ ಇದ್ದೀನಿ. ಸೊ ಇದು ನೆಕ್ಸ್ಟು ಮೈದಾನದ ಪ್ರದೇಶ, ಇದು ಕಂಪ್ಲೀಟಾಗಿ ಇದೇನಿದೆ ಇದನ್ನು ಮೈದಾನದ ಪ್ರದೇಶ ಅಂತ ಕರೀತಾರೆ. ಈ ರೀತಿ ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ ಪ್ರಾಕೃತಿಕ ವಿಭಾಗಗಳು. ಆಡಳಿತ ವಿಭಾಗ ಆದರೆ ನಾಲ್ಕು ಬರುತ್ತೆ, ಇನ್ನು ಪ್ರಾಕೃತಿಕ ವಿಭಾಗ ಆದರೆ ಮೂರು ಬರುತ್ತೆ. ಇನ್ನು ಮಲೆನಾಡು ಪ್ರದೇಶದ ಲಕ್ಷಣಗಳನ್ನು ಕುರಿತು ಬರೆಯಿರಿ ಅಂತ ಇದೆ. ಸೇಮ್ ಇದೆ ಮಲೆನಾಡು ಪ್ರದೇಶ, ಇದು ಕಂಪ್ಲೀಟಾಗಿ ಅದ ಚಿತ್ರದಲ್ಲಿ ಇದೆ. ಮಲೆನಾಡು ಉತ್ತರ ದಕ್ಷಿಣವಾಗಿ ಕರಾವಳಿಗೆ ಸಮಾನಾಂತರವಾಗಿ ಹಬ್ಬಿವೆ. ಪಶ್ಚಿಮ ಭಾಗ ಕಡಿದಾದ ಇಳಿಜಾರನ್ನು ಹೊಂದಿದ್ದು ಪೂರ್ವದ ಕಡೆ ಹೋದಂತೆ ನಿಧಾನವಾಗಿ ಹಂತ ಹಂತವಾಗಿ ಇಳಿಜಾರಾಗುತ್ತಾ ಹೋಗುತ್ತೆ. ಆದ್ದರಿಂದಲೇ ಇದನ್ನು ಘಟ್ಟಗಳು ಅಂತ ಕರೀತಾರೆ. ಇದರ ಉದ್ದ ನೋಡಿ, ಇಲ್ಲಿಂದ ಇದರ ಉದ್ದ ಎಷ್ಟು, ಆರುನೂರ ಐವತ್ತು ಕಿಲೋಮೀಟ್ರು. ಅಗಲ, ಸೊ ನೋಡಿ ಅಗಲ ಏನಿದೆ, ಅಗಲ ಆ್ಯಕ್ಚುಲಿ ಇಲ್ಲಿಂದ ಹಿಡಿದು ಇಲ್ಲಿ ಹಿಂಗೆ ಹಿಂಗೆ ತೊಗೋಬೋದು ನಾವು, ಹೌದಾ. ಇದು ಬಾಟಮ್ ಇಲ್ಲಿದೆ, ಸೊ ಅಗಲ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಅಂತ ಇದು ಅಗಲ. ಸೊ ಈ ರೀತಿ ಎಷ್ಟು ಐವತ್ತರಿಂದ ಎಪ್ಪತ್ತಾರು ಕಿಲೋಮೀಟ್ರ್ ಬರುತ್ತೆ. ಇನ್ನು ಸರಾಸರಿ ಎತ್ತರ ಸಮುದ್ರ ಮಟ್ಟಕ್ಕೆ ಹೋಲಿಸಿದ್ರೆ ಒಂಬೈನೂರಿಂದ ಸಾವಿರದ ಐನೂರು ಮೀಟ್ರ್ಗಳು. ಇದು ಅರಬ್ಬಿ ಸಮುದ್ರದಿಂದ ಬೀಸುವ ಮಳೆ ಮಾರುತಗಳನ್ನು ತಡೆದು ಇನ್ನೂರು ಸೆಂಟಿಮೀಟ್ರಿಗಿಂತ ಹೆಚ್ಚು ಮಳೆಯನ್ನು ಪಡೆಯುತ್ತದೆ. ಇದು ಅಧಿಕ ಮಳೆಯನ್ನು ಪಡೆಯೋದರಿಂದ ಇಲ್ಲಿ ನಿತ್ಯ ಹರಿದ್ವರ್ಣದ ಕಾಡುಗಳಿಂದ ಕೂಡಿದ ಮನೋಹರ ತಾಣಗಳನ್ನು ಈ ಮಲೆನಾಡು ಪ್ರದೇಶ ಹೊಂದಿದೆ. ಇದು ಕರ್ನಾಟಕದ ಹಲವು ನದಿಗಳ ಉಗಮ ಸ್ಥಾನ ಆಗಿದ್ದು ಅನೇಕ ಜಲಪಾತಗಳು ಸಹ ಇಲ್ಲಿದೆ. ಜೋಗ ಜಲಪಾತವಾದ ಫೇಮಸ್ ಜಲಪಾತ ಸಹ ಇದೇ ಮಲೆನಾಡಲ್ಲಿ ಕಂಡುಬರುತ್ತೆ.
ಇನ್ನು ಹದಿನಾರನೇ ಪ್ರಶ್ನೆ, ಕರ್ನಾಟಕದ ಕರಾವಳಿ ಮೈದಾನದ ಬಗ್ಗೆ ಬರೆಯಿರಿ ಅಂತ. ಇದು ಏನಿದೆ, ಇದು ಮೈದಾನ ಅಂದರೆ ಕರಾವಳಿ ಮೈದಾನದ ಪ್ರದೇಶ ಆಗಿದೆ. ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆ ಫಲವಾಗಿ ಕರ್ನಾಟಕ ರಾಜ್ಯಕ್ಕೆ ಸಮುದ್ರ ತೀರ ಹಾಗೂ ಕರಾವಳಿ ಮೈದಾನ ಲಭ್ಯ ಆಯಿತು. ಈ ಪ್ರಾಕೃತಿಕ ವಿಭಾಗವು ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಿಸಿದೆ. ಇದು ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರದವರೆಗೂ ಮುನ್ನೂರ ಇಪ್ಪತ್ತು ಕಿಲೋಮೀಟ್ರು. ಸೊ ನೋಡಿ, ಕಾರವಾರ ಆ್ಯಕ್ಚುಲಿ ಇಲ್ಲಿ ಬರುತ್ತೆ, ನೆಕ್ಸ್ಟು ಮಂಗಳೂರು ಇಲ್ಲಿ ಬರುತ್ತೆ, ಹೌದಾ? ಹ್ಞೂ ಹಾಗೂ ಹನ್ನೆರಡರಿಂದ ಅರವತ್ತು ಕಿಲೋಮೀಟ್ರ್ ಅಗಲ ಆಗಿದೆ. ದಕ್ಷಿಣದಲ್ಲಿ ಅಗಲವಾಗಿದ್ದು ಉತ್ತರದ ಕಡೆಗೆ ಕಿರಿದಾಗುತ್ತಾ ಇಳಿಜಾರಿನಿಂದ ಕೂಡಿದೆ, ಹೌದಾ? ನೋಡಿರಿ, ದಕ್ಷಿಣದಲ್ಲಿ ಅಗಲವಾಗಿದೆ, ಸೊ ಉತ್ತರದಲ್ಲಿ ಕಿರಿದಾಗುತ್ತಾ ಹೋಗುತ್ತೆ. ಇದರ ಎತ್ತರ ಸಮುದ್ರ ಮಟ್ಟದಿಂದ ಇನ್ನೂರು ಮೀಟ್ರ್ ಮೀರುತ್ತೆ. ಇದನ್ನು ಕೆನರಾ ಅಥವಾ ಕರ್ನಾಟಕ ಕರಾವಳಿ ಅಂತ ಕರೀತಾರೆ. ಇನ್ನು ಕಡಲ ಕೊರೆತದಿಂದ ರಚಿತವಾದ ಈ ಕರಾವಳಿಯ ಮೂಲಕ ಹಲವು ನದಿಗಳು ರಭಸದಿಂದ ಹರಿತವೆ. ಇವುಗಳನ್ನು ಅಳಿವುಗಳು ನಿರ್ಮಿಸ್ತವೆ. ಇವುಗಳ ಅಳಿವುಗಳನ್ನು ಇವು ನಿರ್ಮಿಸ್ತವೆ. ಕರಾವಳಿ ಉದ್ದಕ್ಕೂ ಅನೇಕ ಬಂದರುಗಳು, ಸುಂದರ ಸಮುದ್ರ ತೀರಗಳು, ಸಣ್ಣ ಸಣ್ಣ ದ್ವೀಪಗಳಿವೆ. ಕರಾವಳಿ ಜನರ ಮುಖ್ಯ ವೃತ್ತಿ ಇನ್ನು ಗೊತ್ತಿರೋ ಹಾಗೆ ಮೀನುಗಾರಿಕೆ, ಜೊತೆಗೆ ಕೃಷಿಯಾಗಿದೆ. ಇಲ್ಲಿ ಗೋಡಂಬಿ, ತೆಂಗು, ಅಡಿಕೆ, ಏಲಕ್ಕಿ, ಭತ್ತ ಮೊದಲಾದ ಬೆಳೆಗಳನ್ನು ಬೆಳೀತಾರೆ. ಇನ್ನು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯ ಇವು ಏನಿದಾವೆ ಇವು ಕರಾವಳಿ ಜಿಲ್ಲೆಗಳು ಆಗಿದ್ದಾವೆ ಅಂತ. ಹದಿನೇಳನೇ ಪ್ರಶ್ನೆ, ದಕ್ಷಿಣ ಬಯಲು ಸೀಮೆಯ ಪ್ರಮುಖ ಬೆಟ್ಟಗಳನ್ನು ಹೆಸರಿಸಿ ಅಂತ. ಸೊ ಚಿತ್ರದುರ್ಗದ ಬೆಟ್ಟಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾರಾಯಣದುರ್ಗ, ಸಾವನದುರ್ಗ, ಶಿವಗಂಗೆ, ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟ, ಏಕಶಿಲಾ ಬೆಟ್ಟ ಇದೆ, ಇದೇನಿದೆ ಇದೆ ಮಧುಗಿರಿ ಬೆಟ್ಟ, ನಂದಿ ಗಿರಿಧಾಮ, ಚೆನ್ನಕೇಶವ ಬೆಟ್ಟ, ಕವಲೆದುರ್ಗ ಹಾಗೂ ಸ್ಕಂದಗಿರಿ, ಆದಿಚುಂಚನಗಿರಿ ಬೆಟ್ಟ, ಬಿಳಿಗಿರಿ ಬೆಟ್ಟ, ಮಹದೇಶ್ವರನ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಚಾಮುಂಡಿ ಬೆಟ್ಟ. ಸೊ ಇವು ಪ್ರಮುಖ ಬೆಟ್ಟಗಳಾಗಿದ್ದವು. ಇನ್ನು ಪಶ್ಚಿಮ ಘಟ್ಟಗಳಲ್ಲಿರುವ ಪ್ರಮುಖ ಪರ್ವತ ಘಾಟಿಗಳು ಯಾವುವು ಅಂತ ಕೇಳಿದ್ದಾರೆ. ಅದು ಚಾರ್ಮಾಡಿ ಘಾಟಿ, ಶಿರಾಡಿ ಘಾಟಿ, ಆಗುಂಬೆ ಘಾಟು, ಹುಲಿಕಲ್ ಘಾಟಿ ಆಗಿದ್ದವು. ಈ ಪಶ್ಚಿಮ ಘಟ್ಟದಲ್ಲಿರತಕ್ಕಂಥ ಪ್ರಮುಖ ಘಾಟಿಗಳಿವು. ಇನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಜೋಗ ಜಲಪಾತ, ಓಂ ಬೀಚು, ನಂದಿ ಗಿರಿಧಾಮ, ಏಕಶಿಲಾ ಬೆಟ್ಟ, ಬಿಸಿಲುನಾಡು. ನಂದಿಗಿರಿಧಾಮ, ಏಕಶಿಲಾ ಬೆಟ್ಟ, ಬಿಸಿಲುನಾಡು ಯಾವುದಕ್ಕೆ ಅಂತ. ಸೊ ಉತ್ತರ ನೋಡೋಣ. ಜೋಗ ಜಲಪಾತ ಶರಾವತಿ ನದಿಯಿಂದ ನಿರ್ಮಾಣ ಪಡಲ್ಪಟ್ಟಿದೆ. ಓಂ ಬೀಚು ಗೋಕರ್ಣದಲ್ಲಿ ಕಂಡುಬರುತ್ತೆ. ನಂದಿಗಿರಿಧಾಮ ಚಿಕ್ಕಬಳ್ಳಾಪುರದಲ್ಲಿದ್ದರೆ ಏಕಶಿಲಾ ಬೆಟ್ಟ ಮಧುಗಿರಿ ಬೆಟ್ಟ ಆಗಿದೆ. ಇನ್ನು ಬಿಸಿಲನಾಡು ಅಂತೇಳಿ ಉತ್ತರ ಮೈದಾನವನ್ನು ಕರೀತಾರೆ. ಸೊ ಇದು ಇದರ ಉತ್ತರ ಆಗಿದೆ.